ಕಾಲೋನಿ ಸಂಸ್ಕೃತಿ ಹೋಗಬೇಕು, ಸಮಾನತೆಯ ಸಮಾಜ ರೂಪುಗೊಳ್ಳಬೇಕು: ಉದ್ಯಮಿ ಎಚ್.ಆರ್. ಸಂದೀಪ್ ರೆಡ್ಡಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹಳೇಹಳ್ಳಿ ಸರ್ಕಾರಿ ಶಾಲೆ ಮತ್ತು ಮಲ್ಲಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಸೋಮವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉದ್ಯಮಿ ಎಚ್.ಆರ್. ಸಂದೀಪ್ ರೆಡ್ಡಿ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಹತ್ವದ ಭಾಷಣ ಮಾಡಿದರು. ಅವರು ಮಾತನಾಡುತ್ತಾ, ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನವರು ಹಿಂದುಳಿದ ವರ್ಗದವರೇ ಆಗಿದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲೂ ಕಾಲೋನಿ ಎಂಬ ವಿಭಜನೆ ವ್ಯವಸ್ಥೆ ಇದೆ. ಇಂತಹ ಕಾಲೋನಿ ಸಂಸ್ಕೃತಿ ಹೋಗಬೇಕು. ಎಲ್ಲರಿಗೂ ಸಮಾನ ಅವಕಾಶ ಸಿಗುವಂತಹ ಸಮಾನತೆಯ ಸಮಾಜ ರೂಪುಗೊಳ್ಳಬೇಕು ಎಂದು ಹೇಳಿದರು. ತಮ್ಮ ಅನುಭವವನ್ನು ಹಂಚಿಕೊಂಡ ಅವರು, ನಾನು ಈ ಕ್ಷೇತ್ರದ ಹಲವು ಕಾಲೋನಿಗಳಿಗೆ ಭೇಟಿ ನೀಡಿದ್ದೇನೆ. ಬಹುಪಾಲು ಜನರು ಇಂದಿಗೂ ಬಡತನದಲ್ಲಿ ಬದುಕುತ್ತಿದ್ದಾರೆ. ಭವನ ನಿರ್ಮಾಣಕ್ಕಿಂತ ಅವರ ಜೀವನ ಮಟ್ಟ ಎತ್ತುವುದು ಮುಖ್ಯ. ನಾವು ಅಂಬೇಡ್ಕರ್ ಭವನ ಕಟ್ಟುವಷ್ಟರಲ್ಲೇ ನಿಲ್ಲಬಾರದು. ಅವರ ಕನಸುಗಳನ್ನು ನಿಜವಾಗಿಸಲು ನಾವು ಶ್ರಮಿಸಬೇಕು. ಭವನಕ್ಕಿಂತಲೂ ಮಹತ್ವವಾದದ್ದು ಅವರ ಜೀವನ ಮಟ್ಟವನ್ನು ಎತ್ತುವ ಕೆಲಸವಾಗಿದೆ ಎಂದು ಹೇಳಿದರು. ಇನ್ನು ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಭಾಗದಲ್ಲಿ ಶಕ್ತಿಶಾಲಿ ಹಾಗೂ ವಿದ್ಯಾವಂತ ನಾಯಕರೊಬ್ಬರು ಹೊರಬಂದು ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಕರೆ ನೀಡಿದ ಅವರು, ಅದು ನಾನೇ ಆಗಬೇಕೆಂದು ಅಲ್ಲ, ಆದರೆ ಯಾರಾದರೂ ಸಾಮರ್ಥ್ಯವಿರುವವರು ಮುಂದೆ ಬಂದು ಈ ಭಾಗದ ಬೆಳವಣಿಗೆಗೆ ಶ್ರಮಿಸಬೇಕು ಎಂದರು. ಇನ್ನು ಯುವಕರಲ್ಲಿ ಸಮಾನತೆಯ ಭಾವನೆ ಬೆಳೆಸಬೇಕೆಂಬುದು ಅಂಬೇಡ್ಕರ್ ಅವರ ನಿಜವಾದ ಕನಸು ಎಂದು ಅವರು ಅಭಿಪ್ರಾಯಪಟ್ಟರು. ಅಭಿವೃದ್ಧಿಗೆ ವಿದ್ಯಾರ್ಥಿಗಳ ಪಾತ್ರ ಅತ್ಯಂತ ಮಹತ್ವದ್ದು. ಈ ಅಂಬೇಡ್ಕರ್ ಜಯಂತಿಯು ಎಲ್ಲರಲ್ಲೂ ಹೊಸ ನಿರೀಕ್ಷೆ ಹುಟ್ಟಿಸಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಅಲ್ಲಿ ಎವ್ರಿ ವರ್ಷ ನಡ್ಸ್ಕೊಂಡು ಬರ್ತಾನೆ ಇದ್ದಾರೆ. ಅಂಬೇಡ್ಕರ್ ಜಯಂತಿ ಅನ್ನೋದು ನಮ್ಮ ಎಸ್ಪೆಷಲಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ಹಬ್ಬ ಇದು. ಯಾಕಂದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ ತುಂಬಾ ಹಿಂದುಳಿದ ಜನಾಂಗದ ಸ- ಜನರು ಜಾಸ್ತಿ ಇದ್ದಾರೆ. ಹಾಗೂ ಈ ಕ್ಷೇತ್ರದಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಆಗಿದೆ, ಕಾಲೋನಿಗಳನ್ನ ಅಂತ ಮಾಡ್ಕೊಂಡಿದ್ದಾರೆ. ಎವ್ರಿ ಊರಲ್ಲೂ ಒಂದು ಕಾಲೋನಿ ಅಂತ ಇದೆ. ಆ ಕಾಲೋನಿಯಲ್ಲಿ ಪಾಪ ಬಡವರು ಆ ಕ್ಷೇತ್ರದಲ್ಲಿರೋ ಥರ ಇದು ಮಾಡಿದ್ದಾರೆ. ನಾನು ಇಷ್ಟೇ ಹೇಳೋದು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮಾಡಿದಾಗ ಮೇನ್ ಕನ್ಸಿಡರ್ ಮಾಡಿದ್ದೆ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿನ ಮೇನ್ ಸ್ಟ್ರೀಮ್ ತರಬೇಕು ಅಂತ. ನಾನು ಹೇಳೋದೇನು ಅಂತಂದ್ರೆ, ಈ ಕಾಲೋನಿಗಳನ್ನೋದು ಹೊರಗಡೆ ಹೋಗ್ಬೇಕು. ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದಲ್ಲಾಗಲಿ ಯಾವುದೇ ಹಳ್ಳಿಗಳಲ್ಲಾಗಲಿ ಕಾಲೋನಿಗಳಂತ ಇರಬಾರ್ದು. ಅವ್ರು ಕೂಡ ಮನುಷ್ಯರೇ, ಅವ್ರು ಕೂಡ ನಮ್ಮ ಜೊತೆ ಬೆರ್ತಿರ್ಬೇಕು ಅನ್ನೋ ಒಂದು ಆಸೆ ನಂದು. ನಾನು ಯಾವಾಗಲೂ ಅಷ್ಟೇ, ನಾನು ಮುಂಚೆಯಿಂದನೂ ಹೇಳೋದಷ್ಟೇ, ಫಸ್ಟು ನಾವು ಮನುಷ್ಯರು, ಆಮೇಲೆ ಏನಿದ್ರೇನು. ಸೊ ನನ್ನ ನಿಟ್ಟಿನಲ್ಲಿ ಏನನ್ನತ್ತಂದ್ರೆ, ಈ ಕಾಲೋನಿ ಅನ್ನೋ ಒಂದು ಪದ್ಧತಿ ಹೋಗ್ಬಿಡ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅವರು ಖಂಡಿತ ಕನ್ಸೋದು ಆ್ಯಕ್ಚುಲಿ. ಸೊ ಅವರು ಶ್ರೀರಕ್ಷೆಯಾಗಿ ಜನಕ್ಕೆ ನಿಂತಿದ್ದಾರೆ. ಮೀಸಲಾತಿಗಳಿರ್ಬೋದು, ಏನೇ ಇರ್ಬೋದು, ಅವರಿಂದ ಇವಾಗ ಈ ದಿನಗಳಲ್ಲಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದ್ರ ಜೊತೆ ಸೇರ್ಕೊಂಡು ನಾವು ಏನು ಮಾಡೋಕ್ಕಾಗುತ್ತೋ, ಭವಿಷ್ಯದಲ್ಲಿ ಮಕ್ಕಳಿಗೆ ಏನು ಮಾಡೋಕ್ಕಾಗುತ್ತೋ ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಅಂಬೇಡ್ಕರ್ ಭವನ ಆಗ್ತಿರೋದು ತುಂಬ ಒಳ್ಳೆ ಕಾರ್ಯ. ಆದರೆ ನನ್ನ ಆಸೆ ಏನು ಅಂತಂದರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳಾಗಬೇಕು. ಭವನಗಳಾದರೆ ಏನೂ ಆಗೋದಿಲ್ಲ. ಯಾವಾಗಲೂ ಇಷ್ಟೇ ಹೇಳೋದು, ಇವಾಗ ನಾವು ಒಂದು ಹಳ್ಳಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಕಷ್ಟಗಳೇನಿದೆ ಜನಗಳದ್ದು ಅಂತ. ಇವತ್ತು ಇಷ್ಟೇ ಹೇಳೋದು, ಭವನ ಆಗಲಿ, ಮುಂದಿನ ದಿನದಲ್ಲಿ ಜನಗಳಿಗೆ ಅವ್ರದ್ದೇ ಆದ ಒಂದು ಏನು ವರ್ಚಸ್ಸಿದೆ ಅದು ಸಿಗಲಿ. ಬ್ರ್ಯಾಂಡ್, ಎಲ್ಲ ಮಕ್ಕಳು ಒಂದು ಬ್ರ್ಯಾಂಡ್. ಸೊ ಎಲ್ಲ ಇಂಡಿಯನ್ಸ್ ಆಗಿ ಮುಂದೆ ಹೊರಗೆ ಬರಬೇಕು ಅನ್ನೋದೊಂದು ಆಸೆ ಅಷ್ಟೇ.
ಸರ್, ಮತ್ತೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸಂದೀಪ್ ರೆಡ್ಡಿ ಎಚ್ ಆರ್ ಇವರಂದ್ರೆ ಸಮಾಜ ಸೇವಕ, ಯುವ ನಾಯಕ, ಈ ಥರ ಎಲ್ಲ ಜನರಲ್ಲಿ ಒಂದು ಹೊಸದಾಗಿ ಒಂದು ಹೆಸರು ಬರ್ತಾ ಇದೆ. ಅದ್ರ ಬಗ್ಗೆ ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಮಾಜ ಸೇವೆ ಆಗ್ಬೋದು, ಇಲ್ಲ ರಾಜಕೀಯ ಆಗ್ಬೋದು, ಯಾವ ರೀತಿ ಮಾಡಬೇಕು ಕಾರ್ಯರೂಪ?
ಸಿ, ಇದು ರಾಜಕೀಯ ಅನ್ನೋಕ್ಕಿಂತನೂ ಈ ಕ್ಷೇತ್ರದಿಂದ ಯಾರು ಒಬ್ರು ಎದ್ದೇಳಲೇಬೇಕಾಗಿತ್ತು. ಯಾಕಂದ್ರೆ ನಮ್ಮ ದಿಬ್ಬೂರಹಳ್ಳಿ ಕೆಳಗಡೆ ಯಾರು ಕೂಡ ಒಬ್ರು ಲೀಡರ್ ಅಂತ ಅನ್ಸ್ಕೊಂಡಿಲ್ಲ. ಇವತ್ತು ಕೂಡ ಅಷ್ಟೇ ನೋಡಿ, ಯಾವುದೇ ನಮ್ಮ ಜಂಗಮಕೋಟೆ ಇರ್ಬೋದು, ನಮ್ಮ ಎಚ್ ಕ್ರಾಸ್ ಇರ್ಬೋದು, ಆ ಕಡೆಯಿಂದ ಲೀಡರ್ಸ್ ಇದ್ದಾರೆ. ಈ ಕಡೆಯಿಂದ ಯಾವ ಮೇನ್ ಲೀಡರ್ಸ್ ಅಂತ ಕನ್ಸಿಡರೇ ಮಾಡೋದಿಲ್ಲ. ನನ್ನ ಆಸೆ ಇಷ್ಟೇ, ಈ ಕ್ಷೇತ್ರದಿಂದ ಒಂದು ಲೀಡರ್ ಯಾರು ಹೊರಗಡೆ ಬರ್ಬೇಕು. ನಾನೇ ಅಂತಲ್ಲ, ನಾನೊಂದೊಂದು ಒಂದು ದಾರಿ ಆಗಿರ್ಬೋದು ಅಷ್ಟೇ. ಯಾರು ಬೇಕಾದ್ರೂ ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಬರ್ಬೋದು, ಈ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಬೋದು, ಅವ್ರ ಕೈ ಹಿಡಿಯೋಣ.
ಸರ್, ಮತ್ತೆ ಶಿಡ್ಲಘಟ್ಟ ಕ್ಷೇತ್ರ ಮುಂದಿನ ಚುನಾವಣೆಯಲ್ಲಿ ಏನು ಮೀಸಲಾತಿ ಆಗುವ ಮುನ್ಸೂಚನೆ ಇದೆ ಅಂತ ಇದ್ದಾರೆ, ಇದ್ರ ಬಗ್ಗೆ?
ತುಂಬ ಖುಷಿ. ಮೀಸಲಾತಿ ಆದರೆ ಅಟ್ಲೀಸ್ಟ್ ಒಂದಷ್ಟು ಜನ ಯಾರು ಸುಮ್ಮನೆ ಸಮಾಜ ಸೇವೆ ಅಂತ ಹೇಳ್ಕೊಂಡು ಫೀಲ್ಡಲ್ಲಿದ್ದಾರೋ ಅವರೆಲ್ಲ ಹೊರಗಡೆ ಹೋಗ್ತಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತಲೂ ನನಗೆ ಅನಿಸುತ್ತೆ, ಕೆಲವರೆಲ್ಲ ಕಾಣ್ತಾನೆ ಇಲ್ಲ ಆಲ್ರೆಡಿ. ಆದರೆ ನಾನು ಒಂದು ಆಸೆ ಏನು ಅಂತಂದ್ರೆ, ಮೀಸಲಾತಿ ಅನ್ನೋದನ್ನ ಜಸ್ಟ್ ಒಂದು ಒಂದು ಸಣ್ಣ ನಾಮಕಾವಸ್ಥೆಗೆ ಆಗಬಾರ್ದು. ಆ ಜನಗಳಿಗೆ ಆ ಜನಗಳಿಗೆ ಶಕ್ತಿ ತುಂಬೋ ಕೆಲಸ ಆಗಬೇಕು. ಸುಮ್ಮನೆ ನಾವು ಅಂಬೇಡ್ಕರ್ ಜಯಂತಿ ಮಾಡೋದ್ರಿಂದ ಆಗಲಿ ಇದರಿಂದ ಆಗೋದಿಲ್ಲ ಶಕ್ತಿ ತುಂಬೋದು. ಆ್ಯಕ್ಚುಲ್ ಆಗಿ ನಾನು ಹೇಳಿದೆ, ಎಲ್ಲರ ಮನೆಯಲ್ಲಿ ಹೋಗಿ ಊಟ ಮಾಡಬೇಕು, ಅವ್ರ ಮನೆಯಲ್ಲಿ ಊಟ ಇದು ಮಾಡಬೇಕು. ಅದಕ್ಕೆ ಹೇಳಿದ್ದು, ಇವತ್ತು ಬೆಳಗ್ಗೆಯಿಂದ ನಾನು ಜನಗಳ ಜೊತೆ ಸೇರ್ತಾ ಇದ್ದೀನಿ, ಅವ್ರ ಜೊತೆ ಊಟ ಮಾಡ್ತಾ ಇದ್ದೀನಿ, ಕೇಕ್ ತಿಂತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯುವಕರಲ್ಲಿ ಇದೊಂದು ಭಾವನೆ ಹುಟ್ಟಬೇಕು. ಈಗ ಇವರೆಲ್ಲ ನಮ್ಮವರೇ, ನಮ್ಮಂಥ ಭಾವನೆ ಬರೋ ತನಕ ಈ ಕ್ಷೇತ್ರದ ಅಭಿವೃದ್ಧಿ ಆಗೋದು ತುಂಬ ಕಷ್ಟ ಆಗುತ್ತೆ. ನಾನು ಇಷ್ಟೇ ಹೇಳೋದು, ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಫಸ್ಟು ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಬೇಕು, ಈ ಕಾಲೋನೀಸ್ ಅವೆಲ್ಲ ಯಾವುದು ಇಲ್ಲ ಅಂತ ಫಸ್ಟು. ಅದು ಅಂದ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಡೆವಲಪ್ ಆಗುತ್ತೆ.
ಮತ್ತೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಮೀಸಲಾತಿ ಕ್ಷೇತ್ರ ಆದ ತಕ್ಷಣ ನೀವಂದಂಗೆ ಎಲ್ಲ ಡ್ರಾಪ್ ಆಗಿಬಿಟ್ಟಿದ್ದಾರೆ. ಸಮಾಜ ಸೇವೆ ಬರೀ ಅವ್ರು ರಾಜಕೀಯ ಲಾಭಕ್ಕಾಗಿ ಸಮಾಜ ಸೇವೆ ಮಾಡ್ತಾ ಇದ್ರು ಇಷ್ಟು ದಿವಸ, ಇವಾಗ ಡ್ರಾಪ್ ಆಗಿಬಿಟ್ಟಿದ್ದಾರೆ. ಸರ್, ನೀವು ಇವಾಗ ಮೀಸಲಾತಿ ಆದರೆ ನೀವು ಮುಂದಿನ ಸಮಾಜ ಸೇವೆ ಕಂಟಿನ್ಯೂ ಮಾಡ್ತೀರಾ ಇಲ್ಲ?
ನಾನು ಅದನ್ನೇ ಹೇಳಿದ್ದು, ಈ ಕ್ಷೇತ್ರಕ್ಕೆ ನಾವು ಬಂದಾಗ ಯಾವುದೇ ಥರ ರಾಜಕೀಯ ಪ್ರೇರಣೆಗೂ ನಾನು ಬಂದಿರಲಿಲ್ಲ. ನಾನು ಬಂದಿದ್ದು ಈ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು, ನಾವು ಏನೋ ಮಾಡಿದ್ದೀವಿ ಸಮಾಜದಲ್ಲಿ, ಏನಾದ್ರು ಒಂದು ಮಾಡಬೇಕು ಅಂತಲೇ ಬಂದಿದ್ದು. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ವಿದ್ಯಾರ್ಥಿ ಇವಾಗ ಮೀಸಲಾತಿ ಬಂದರೆ ಆ ವಿದ್ಯಾರ್ಥಿನೋ, ಒಂದು ಲೇಡಿನೋ, ಒಂದು ಹುಡುಗನೋ ಯಾರನ್ನೋ ಒಬ್ಬನ ನಿಲ್ಲಿಸಿ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಿಂತು ಅವ್ರು ಕೂಡ ಓಡಾಡೋಣ, ಇದೇ ಥರ ಓಡಾಡೋಣ, ಅವ್ರು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ. ಸೊ ನಾನು ಇಷ್ಟೇ ಹೇಳೋದು, ಇವತ್ತು ಅಂಬೇಡ್ಕರ್ ದಿವಸ ಎಲ್ಲರೂ ಎಲ್ಲ ಜನಗಳಿಗೆ ಒಳ್ಳೆ ದಿನ ಆಗಿ ದಿನ ಆಗಿದೆ, ಎಲ್ಲರಿಗೂ ಶಕ್ತಿ ತುಂಬಲಿ ಅಂತ ಹೇಳ್ತಾ ಜೈ ಭೀಮ್.